ಇದರಲ್ಲಿ ಹದಿನೈದು ದಿನಕ್ಕೆ ಅಮಾವಾಸ್ಯೆ, ಹದಿನೈದು ದಿನಕ್ಕೆ ಹುಣ್ಣಿಮೆ ಅಂತ ಏನು ಬರುತ್ತೆ. ಈ ಹನ್ನೆರಡು ಮಾಸದಲ್ಲಿ ಹನ್ನೆರಡು ಅಮಾವಾಸ್ಯೆಗಳನ್ನು ನಾವು ಕಾಣಬಹುದು. ಈ ಥರ ಬಹಳಷ್ಟು ಸಮಸ್ಯೆಗಳನ್ನು ಎದುರಾಗ್ತಾ ಇರುತ್ತೆ.
ಹ್ಮ್
ಇಂತಹ ಕರ್ಮಗಳು ಹೋಗುವಂಥದ್ದು ಈ ನದಿ ಸ್ನಾನ. ಮೂರನೇ ತಾರೀಕು ಮೂರನೇ ತಾರೀಕು ಅಂತ ಹೇಳಿದ್ರೆ ನಾವು ಯಾವಾಗಲೂ ಅಷ್ಟೇ ವಸಂತ ಪಂಚಮಿ ಅಂತ ಆಚರಣೆ ಮಾಡ್ತೀವಿ.
ಹಾ
ವಸಂತ ಪಂಚಮಿ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. Mouni Amavasye ಕೇವಲ ಹತ್ತು ಪರ್ಸೆಂಟ್ ಮಾತ್ರನೇ ಫಲ.
ಹ್ಮ್ ಹಾ ಹಾ
ಮಾಘ ಸ್ನಾನ ಅನ್ನೋದು ತೊಂಬತ್ತು ಪರ್ಸೆಂಟ್ ಇನ್ನ ಬಾಕಿ ಇದೆ.
ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, Mahakumbha Mela ದ ವಿಚಾರವಾಗೇನೆ ಸಾಕಷ್ಟು ಸುದ್ದಿಗಳನ್ನು ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಇತ್ತೀಚೆಗೆ ಆದಂತಹ ಈ ಮೌನಿ ಅಮಾವಾಸ್ಯೆಯಲ್ಲಿ ಆದಂತಹ ದುರಂತ ಏನಿದೆ, ಅನೇಕ ಸಾವು ನೋವುಗಳಿಗೆ ಕಾರಣ ಆಯಿತು. ಬಹಳಷ್ಟು ಮಂದಿ ಈ Mouni Amavasye ಬಗ್ಗೆನೇ ಒಂದು ರೀತಿ ಪ್ರಶ್ನೆ ಮಾಡ್ತಿದ್ದಾರೆ. ಇದು ಒಳ್ಳೆ ಅಮಾವಾಸ್ಯೆನಾ, ಅಮಾವಾಸ್ಯೆ ಇದ್ದಿದ್ಕೇನೆ ಹೀಗಾಯ್ತಾ, ಅಥವಾ ಅಲ್ಲಿನ ವ್ಯವಸ್ಥೆಗಳ ಬಗ್ಗೆ ಕೂಡ ಮಾತನಾಡ್ತಾ ಇರೋದ್ರಿಂದ ಈ Mouni Amavasye ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಜೊತೆಗೆ ಮುಂದಿನ ದಿನಗಳಲ್ಲಿ Magha Masa ಕೂಡ ಇರೋದ್ರಿಂದ ಅವತ್ತು ಕೂಡ Triveni Sangam ದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಪ್ರಾಪ್ತಿಯಾಗತ್ತೆ ಅನ್ನೋ ನಂಬಿಕೆ ಇರೋದ್ರಿಂದ ಅವತ್ತು ಸಾಕಷ್ಟು ಜನಸಂಖ್ಯೆ ಸೇರೋ ಸಾಧ್ಯತೆ ಇದೆ. ಸೊ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳೋದ್ರ ಜೊತೆಗೆ ಈ ಎಲ್ಲ ವಿಚಾರಗಳ ಬಗ್ಗೆ ನಾವೊಂದಿಷ್ಟು ತಿಳ್ಕೊಳ್ಬೇಕಾಗತ್ತೆ. ಸೊ ಈ ಎಲ್ಲ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರು ಆಗಿರೋ ಹಾಗೆ ಪ್ರತ್ಯಂಗಿರ ದೇವಿಯ ಆರಾಧಕರಾಗಿರುವಂತಹ ಡಾಕ್ಟರ್ ಮಹರ್ಷಿ ಗುರುಗಳು ನಮ್ಮ ಜೊತೆ ಇದ್ದಾರೆ. ಮಾತನಾಡ್ಸೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಹರೇ ಶ್ರೀನಿವಾಸ, ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, Mouni Amavasye ದಿನ Mahakumbha Mela ದಲ್ಲಿ ಏನಾಯ್ತು ಅಂತ ನೋಡಿದ್ವಿ. ಏನೇ ಎಚ್ಚರಿಕೆ ಕೊಟ್ರು ಆಗಬಾರದ ಘಟನೆ ಆಗ ಹೋಯ್ತು. ಸೊ ಮೊದಲಿಗೆ ನಾವು Mouni Amavasye ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಜೊತೆಗೆ ಮುಂದಿನ ದಿನಗಳಲ್ಲಿ ಇರುವಂತ ಇನ್ನಷ್ಟು ಪುಣ್ಯ ಶ್ರೇಷ್ಠ ದಿನ ಅಂತ ಹೇಳ್ತಾರೆ. ಆ ದಿನ ಸ್ನಾನ ಮಾಡುವ ಟೈಮ್ನಲ್ಲೂ ಕೂಡ ಒಂದಷ್ಟು ಎಚ್ಚರಿಕೆ ವಹಿಸ್ಬೇಕಾಗತ್ತೆ. ಅದ್ರ ಬಗ್ಗೆ ಮಾತನಾಡೋದಕ್ಕೂ ಮುಂಚೆ ಈ ಮೌನಿ ಅಮಾವಾಸ್ಯೆಯ ಎಫೆಕ್ಟ್ ಬಗ್ಗೆ ಮಾತಾಡೋದಾದ್ರೆ ಏನ್ ಹೇಳ್ಬೋದು ಗುರುಗಳೇ?
ನೋಡಿ, Mouni Amavasye ಅಂದ ತಕ್ಷಣನೇ ಪ್ರತಿ ತಿಂಗಳು ಒಂದೊಂದು ಅಮಾವಾಸ್ಯೆ ಬರ್ತಾ ಇರುತ್ತೆ.
ಹ್ಮ್
ಈ ನಾವು ಯಾವಾಗಲೂ ಸಹ Magha Masa ಪ್ರಾರಂಭ ಆಗೋ ಮುಂಚಿತವಾಗಿ ಈ Mouni Amavasye ಬರುವಂಥದ್ದಿರುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಶಾಸ್ತ್ರದಲ್ಲಿ ಮತ್ತು ಧರ್ಮದಲ್ಲಿ ಏನು ಹೇಳಿದೆ ಅಂತ ಹೇಳಿದ್ರೆ, ಆ ದಿನ ನದಿ ಸ್ನಾನ ಮಾಡೋದ್ರಿಂದ ಅತಿ ಪವಿತ್ರವಾದಂಥ ಫಲ ಪ್ರಾಪ್ತಿಯಾಗುತ್ತೆ. ಅದರಲ್ಲಿ ಗಂಗಾ ಸ್ನಾನ ಅತಿ ಪುಣ್ಯಕರವಾದಂತಹದ್ದು ಮಾಸ ನದಿ ಸ್ನಾನ ಅಂತ ಹೇಳುತ್ತೆ.
ಹ್ಮ್
ಆದರೆ ಆ ದಿನ ಗಂಗಾ ಸ್ನಾನ ಮಾಡಿ ಎಳ್ಳು ದಾನ ಮಾಡು, ವಸ್ತ್ರದಾನ ಮಾಡು ಅಂತ ಶಾಸ್ತ್ರದಲ್ಲಿ ಹೇಳಿದೆ.
ಹ್ಮ್ ಹ್ಮ್
ಸೊ ಈ ಒಂದು ವಿಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಸಂಖ್ಯೆ ಅಲ್ಲಿ ಹೋಗಿ ಪ್ರಯಾಗ್ರಾಜದಲ್ಲಿ ಸ್ನಾನ ಮಾಡಿರೋದ್ರಿಂದ ಬಹಳ ಜನಕ್ಕೆ ತೊಂದರೆಗಳು ಆಗಿರುವಂಥದ್ದು ನಾವು ಗಮನಿಸಬಹುದಾಗಿದೆ.
ಹ್ಮ್
ಇನ್ನು ಈ Mouni Amavasye ಅಂತ ಹೇಳಿದ್ರೆ ಎಷ್ಟು ಪವಿತ್ರವಾದಂಥ ಸ್ನಾನ ಅಂತ ಹೇಳಿದ್ರೆ, ನೋಡಿ, ನಾವು ಮಾಡಿರುವಂಥ ಕರ್ಮ ಫಲಗಳು ಸಂಚಿತ, ಅಂಗಾಮಿ ಮತ್ತು ಈ ಮುಂದೆ ಏನಾದರೂ ಕರ್ಮಗಳೇನಾದರೂ ನಮಗೆ ಬರಬೇಕಾದಂತಹದ್ದಾಗಬಹುದು, ಅಥವಾ ಹಿಂದೆ ಏನಾದರೂ ಪ್ರಾರಬ್ಧ ಕರ್ಮಗಳು ಏನಾದರೂ ಇದ್ರೇನು ಕಳೆಯುತ್ತೆ ಅಂತ ಹೇಳುತ್ತೆ.
ಹ್ಮ್ ಹ್ಮ್
ಮತ್ತು ಇನ್ನೊಂದು ಹೇ ಶಾಸ್ತ್ರದಲ್ಲಿ ಹೇಳುತ್ತೆ, ನಾವು ಅಧಿಕ ಮಾಸ ಬಂದಾಗ ಒಂದು ಅಮಾವಾಸ್ಯೆ ಜಾಸ್ತಿ ಆಗುವಂಥದ್ದಿರುತ್ತೆ.
ಹ್ಮ್
ಸಮ ಸಾಮಾನ್ಯವಾಗಿ ನಾವು ತಿಥಿಗಳು, ನಕ್ಷತ್ರಗಳ ಎಣಿಕೆಗಳನ್ನು ಮಾಡುವಂಥದ್ದು ಇರುತ್ತೆ.
ಹ್ಮ್
ಇದರಲ್ಲಿ ಹದಿನೈದು ದಿನಕ್ಕೆ ಅಮಾವಾಸ್ಯೆ, ಹದಿನೈದು ದಿನಕ್ಕೆ ಹುಣ್ಣಿಮೆ ಅಂತ ಏನು ಬರುತ್ತೆ. ಈ ಹನ್ನೆರಡು ಮಾಸದಲ್ಲಿ ಹನ್ನೆರಡು ಅಮಾವಾಸ್ಯೆಗಳನ್ನು ನಾವು ಕಾಣಬಹುದು.
ಹ್ಮ್
ಈ ಹನ್ನೆರಡು ಮಾಸಗಳಲ್ಲಿ ಮಾಡುವಂಥ ಪಿತೃಗಳ ಕಾರ್ಯಗಳು ಏನಿದೆ, ತರ್ಪಣ ಮತ್ತು ಶ್ರಾದ್ದವನ್ನು ಮಾಡುವಂಥದ್ದು.
ಹ್ಮ್ ಹ್ಮ್
ಈ ಮೌನಿ ಅಮಾವಾಸ್ಯೆಯಲ್ಲಿ ಹಿರಿಯರನ್ನ ನೆನೆಸಿ ತರ್ಪಣ ಶ್ರಾದ್ದವನ್ನು ಯಾರು ಮಾಡ್ತಾರೋ ಅಂಥವ್ರಿಗೆ ಪಿತೃದೋಷದಿಂದ ವಿಮುಕ್ತಿ ಹೊಂದುತ್ತೆ. ಹನ್ನೆರಡು ಸತಿ ನೀವು ಮಾಡುವಂಥ ಪಿತೃಗಳ ಕಾರ್ಯವನ್ನ ಏನು ನೀವು ಮಾಡ್ತೀರಾ, ಸಂಪೂರ್ಣವಾದಂತಹ ಹನ್ನೆರಡು ಸತಿ ಮಾಡುವ ಫಲ ಒಂದರಲ್ಲೇ ಬರುತ್ತೆ ಅನ್ನುವಂಥದ್ದಿದೆ.
ಹ್ಮ್ ಹ್ಮ್
ಮತ್ತೆ ಈ ಪ್ರಾರಬ್ಧ ಕರ್ಮ ಹೋಗುವಂಥದ್ದಕ್ಕೆ ಎಳ್ಳು ಮತ್ತೆ ವಸ್ತ್ರದಾನದಿಂದ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣಬಹುದು. ಪ್ರಾರಬ್ಧ ಕರ್ಮ ನಿವಾರಣೆ ಆಗುತ್ತೆ ಅನ್ನುವಂಥದ್ದಿದೆ. ಮತ್ತೆ ಈ ನದಿ ಸ್ನಾನದಿಂದನೂ ಈ ಮೌನಿ ಅಮಾವಾಸ್ಯದಿಂದ ನದಿ ಸ್ನಾನ ಮಾಡೋದ್ರಿಂದ ನಾವು ಈಗಾಗಲೇ ಎಷ್ಟೋ ಜನಕ್ಕೆ ಕರ್ಮಗಳು ಫಲಗಳಿಂದ ಸಾಕಷ್ಟು ಕಷ್ಟ ಕಾರ್ಪಣ್ಯಗಳಲ್ಲಿ ತೊಂದರೆಗಳನ್ನು ಅನುಭವಿಸ್ತಾರೆ. ಸಾಲದ ಋಣ ಆಗ್ಬೋದು, ಮದುವೆಗಳು ಆಗ್ತಾ ಇಲ್ಲ, ಮದುವೆ ಆದರೆ ವೈವಾಹಿಕ ಜೀವನದಲ್ಲಿ ಡಿಸ್ಟರ್ಬೆನ್ಸು, ಮತ್ತು ಅದ್ರ ಜೊತೆಗೆ ಮಕ್ಕಳ ವಿಚಾರದಲ್ಲಿ ತೊಂದರೆಗಳು, ಈ ಥರ ಬಹಳಷ್ಟು ಸಮಸ್ಯೆಗಳನ್ನು ಎದುರಾಗ್ತಾ ಇರುತ್ತೆ.
ಹ್ಮ್
ಇಂತಹ ಕರ್ಮಗಳು ಹೋಗುವಂಥದ್ದು ಈ ನದಿ ಸ್ನಾನ ಬಹಳ ಮುಖ್ಯವಾಗಿರುವಂಥದ್ದಾಗಿದೆ.
ಅಂದ್ರೆ ಗುರುಗಳೇ, ಈಗ Mouni Amavasye ಈಗ ಒಂದು ಪ್ರತಿ ತಿಂಗಳು ಒಂದೊಂದು ಅಮಾವಾಸ್ಯೆ ಬರುತ್ತೆ.
ಹೌದು.
ಈಗ ಸಾಮಾನ್ಯವಾಗಿ ಜನರು ಅಮಾವಾಸ್ಯೆ ಅಂದ್ರೆ ಹೆದರುತ್ತಾರೆ.
ಹ್ಮ್.
ಕೆಲವರು ಶುಭ ಸಮಯ ಅಮಾವಾಸ್ಯೆ ದಿನ ಏನೇ ಕಾರ್ಯ ಮಾಡೋಕ್ಕೂ ಶುಭ ಅಂತ ಕೆಲವರು ಹೇಳಿದ್ರು, ಇಲ್ಲ ಅಮಾವಾಸ್ಯೆ ದಿನ ಯಾವುದೇ ಶುಭ ಕಾರ್ಯ ಮಾಡಬಾರ್ದು ಅಂತಾನೂ ಕೆಲವರು ಹೇಳ್ತಾರೆ.
ಹೌದು.
ಈಗ Mahakumbha Mela ದಲ್ಲಿ ಅಮಾವಾಸ್ಯೆ ದಿನ, ಯಾಕೆಂದ್ರೆ ಇಷ್ಟು ದಿನದಿಂದನೂ ನಡ್ಕೊಂಡು ಬರ್ತಾ ಇದೆ Mahakumbha Mela, ಆದ್ರೆ Mouni Amavasye ದಿನನೇ ಹೀಗಾಯ್ತು ಅಂತ ಅಂದ್ರೆ ಈ ಅಮಾವಾಸ್ಯೆಯ ಕರಾಳ ಛಾಯೆಯಿಂದ ಈ ರೀತಿಯಾಗಿ ಆಯ್ತು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾ, ಅಥವಾ ಅಲ್ಲಿನ ವ್ಯವಸ್ಥೆಗಳ ಬಗ್ಗೆನೂ ಮಾತಾಡ್ಬೇಕಾಗತ್ತೆ? ಏಕಾಏಕಿ ಜನ ನುಗ್ಗಿದ್ರು ಅನ್ನೋದು ಹೌದು, ಬಟ್ ದಿನ ಅವತ್ತು ಅಮಾವಾಸ್ಯೆ ಆಗಿದ್ರಿಂದ ಯಾವ ಥರ ಇದನ್ನ ತಗೋಬೇಕು ಅಂತ?
ನೋಡಿ, ಸಾಮಾನ್ಯವಾಗಿ ನಮ್ಮ ಕುಟ್ ಮನೆಯಲ್ಲಿ ಯಾರಾದರೂ ಹಿರಿಯರಿದ್ರೆ, ಏ ನೋಡಪ್ಪ ಅಮಾವಾಸ್ಯೆ ನಾಳೆ ಇದೆ, ಎಲ್ಲಿ ದೂರ ಹೋಗಬೇಡ, ಈಗ ಎಲ್ಲಾದರೂ ದೂರ ಬರ ಹೋಗುವಂಥ ಸಂದರ್ಭದಲ್ಲಿ ಬಂದಾಗ ಅಮಾವಾಸ್ಯೆ ದಿವಸ ಆಚೆ ಕಾಲೇ ಇಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಮತ್ತು ಕಾಲೇ ಏನಾದರೂ ಇಡಬೇಕು, ಎಲ್ಲ ಹೋಗ್ಬೇಕು ಅಂದ್ರೂ ಹಿರಿಯರು ಹೇಳ್ತಾ ಇದ್ರು, ಹೋಗೋದು ಸರಿ ಇಲ್ಲಪ್ಪ ಅಂತ. ಎಲ್ಲೋ ಒಂದು ಕಡೆ ಅವ್ರು ಹೇಳೋದು ಕರೆಕ್ಟು ಅನಿಸುತ್ತೆ.
ಹ್ಮ್
ನಾವು ಭಾಳ ವರ್ಷಗಳಿಂದನೂ ಕೆಲವು ಮಾಧ್ಯಮಗಳೆಲ್ಲ ಆಗ್ಬೋದು, ಕೆಲವೊಂದು ನಿಮ್ಮದೇ ಆದಂಥ ಮಾಧ್ಯಮಗಳಲ್ಲಿ ಬಹಳ ಸತಿ ಅಮಾವಾಸ್ಯೆ ನಾಳೆ ಇದ್ದಂಗೆ ಭಾರೀ ಅಪಘಾತಗಳಾಗಿರುವಂಥದ್ದು, ವಾಹನ ಅಪಘಾತಗಳಾಗಬಹುದು, ಅಥವಾ ದೊಡ್ಡ ದೊಡ್ಡ ದುರಂತಗಳಾಗಿರುವಂಥದ್ದು, ದೊಡ್ಡ ದೊಡ್ಡ ವ್ಯಕ್ತಿಗಳು ಕಳ್ಕೊಂಡಿರುವಂಥದ್ದು, ಈ ಅಮಾವಾಸ್ಯೆ ಹಿಂದೆ ಮುಂದೆನೇ ಆಗಿರುವಂಥದ್ದು.
ಹ್ಮ್ ಹ್ಮ್
ಯಾಕೆ ಇದು ಸೈಂಟಿಫಿಕ್ ಆಗಿ ಏನು ಅದು ಅಮಾವಾಸ್ಯೆ ಈ ರೀತಿ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳಿದ್ರೆ, ನೋಡಿ, ಈ ಅರ್ಥ ಭೂಮಿ ಏನಿದೆ, ಭೂಮಿಗೂ ನಮಗೆ ಈ ಚಂದ್ರ ಈ ಸೂರ್ಯನ ಸಮೀಪ ಬದಲಾವಣೆ ಆಗ್ತಾ ಇರುತ್ತೆ. ನೀವು ಗಮನಿಸಬಹುದು, ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಸಮುದ್ರದ ಅಲೆಗಳು ಜಾಸ್ತಿ ಆಗುತ್ತೆ, ಅರ್ಥ ಸ್ವಲ್ಪ ವೈಬ್ರೇಷನ್ ಉಂಟಾಗುವಂಥದ್ದಿರುತ್ತೆ.
ಹೌದು.
ಸೊ ಇದರಿಂದ ಏನಾಗುತ್ತೆ, ಈ ಮನಸ್ಸಿನ ವ್ಯಕ್ತಿಯ ಮನಸ್ಸಿನ ಮೇಲೆ ಹೆಚ್ಚು ಪರಿಣಾಮ ಬೀಳುವಂಥದ್ದಿರುತ್ತೆ. ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ಈ ನೆಗೆಟಿವ್ ಎನರ್ಜಿನೂ ಜಾಸ್ತಿ ಆ ಟೈಮಲ್ಲಿ ನಕಾರಾತ್ಮಕವಾದಂಥ ಶಕ್ತಿ ಬೇಗನೆ ಉದ್ಭವ ಆಗುವಂಥದ್ದಿರುತ್ತೆ. ಅದಕ್ಕೆ ಕೆಲವೊಂದೆಲ್ಲ ಈ ಅಮಾವಾಸ್ಯೆ ಸಮೀಪದಲ್ಲಿ ಏನಾದರೂ ಮಾಡಿಸೋದು, ಅಮಾವಾಸ್ಯೆ ದಿವಸ ಏನಾದರೂ ಮಾಡಿಸುವಂಥದ್ದು, ಈ ರೀತಿ ಎಲ್ಲ ಆಗುವಂಥದ್ದು ಇರುತ್ತೆ. ಅಂದರೆ ಅಥರ್ವಣ ವೇದ ಅಂತ ಹೇಳುತ್ತೆ. ಯಾಕಂದ್ರೆ ನಾಲ್ಕು ವೇದಗಳಲ್ಲಿ ಅಥರ್ವಣ ವೇದ ಅಂದರೆ ವಾಮಾಚಾರಕ್ಕೆ ಸಂಬಂಧಪಟ್ಟಂಥದ್ದು. ಸೊ ಅಂತಹ ಸಂದರ್ಭದಲ್ಲಿ ಹೆಚ್ಚು ಸಮಸ್ಯೆಗಳು ಬರೋದೇ ಆ ಟೈಮೇ ಆಗಿರುತ್ತೆ. ಈ ಅಮಾವಾಸ್ಯೆ ಹಿಂದೆ ಮುಂದೆನೇ ಅಪಘಾತಗಳು ಜಾಸ್ತಿ ಆಗುವಂಥದ್ದು.
ಹ್ಮ್
ಸೊ ಇದೆಲ್ಲವೂ ಸಹ ಇದು ಒಂದು ಮೌನಿ ಅಮಾವಾಸ್ಯೆಯಲ್ಲಿ ಅಲ್ಲಿ ಘಟನೆ ಆಗಿರೋದಕ್ಕೆ ಕಾರಣ ಅಂತಲೂ ಹೇಳ್ಬಹುದಾಗಿದೆ. ಆದರೆ ಅಮಾವಾಸ್ಯೆ ಅದು ಕೆಟ್ಟದ್ದು ಅಂತ ಪರಿಗಣನೆ ತಗೊಳ್ಳೋಕ್ಕಾಗೋದಿಲ್ಲ.
ಹ್ಮ್
ಈಗ ಅಮಾವಾಸ್ಯೆ ದೀಪಾವಳಿ ಅಮಾವಾಸ್ಯೆ ಅಂತ ಹೇಳ್ತೀವಿ, ಲಕ್ಷ್ಮೀ ಪೂಜೆ ಮಾಡ್ತೀವಿ, ಬಹಳ ಪವಿತ್ರವಾದಂಥದ್ದು ಅಮಾವಾಸ್ಯೆ ಆಗಿರುತ್ತೆ.
ಹ್ಮ್
ಭೀಮನ ಅಮಾವಾಸ್ಯೆ ಅಂತ ಹೇಳ್ತೀವಿ, ಅಂದರೆ ಗಂಡನ ಆಯುಷ್ಯನ ವೃದ್ಧಿ ಆಗಲಿ ಅಂತೇಳಿ. ನಾವು ಭಾದ್ರಪದ ಮಾಸದಲ್ಲಿ ಪಿತೃಪಕ್ಷದಲ್ಲಿ ಮಹಾ ಮಹಾಲಯ ಅಮಾವಾಸ್ಯೆ ಅಂತ ಬರುತ್ತೆ, ಅದನ್ನು ನಾವು ಹಿರಿಯರ ಪೂಜೆಗಳನ್ನು ಮಾಡ್ತೀವಿ. ಅಂದರೆ ಇಲ್ಲಿ ಲ ಲಕ್ಷ್ಮೀ ಪೂಜೆಗೆ ಶ್ರೇಷ್ಠವಾದಂತಹದ್ದು ಅಮಾವಾಸ್ಯೆ.
ಹ್ಮ್
ಆದರೆ ಅಮಾವಾಸ್ಯೆ ಹಿಂದೆ ಮುಂದೆ ಏನು ಬದಲಾವಣೆ ಆಗ್ತಾ ಇದೆ, ಅದು ಕೆಲವೊಂದು ಕೆಟ್ಟ ಪರಿಣಾಮಗಳು ಬೀಳುವಂಥದ್ದು ಇರುತ್ತೆ. ಇಲ್ಲಿ ಘಟನೆ ಆಗಿರೋದು ರಾತ್ರಿ ಕಾಲ, ರಾತ್ರಿನೇ ಸ್ನಾನಕ್ಕೆ ಹೋಗಿ ಸಮಸ್ಯೆಗಳು, ಕಾಲು ತುಳಿತ ಇಂಥದ್ದೆಲ್ಲ ಹಾಗೆ ತೊಂದರೆ ಆಗಿರುವಂಥದ್ದು.
ಹ್ಮ್ ಹ್ಮ್
ಇಲ್ಲಿ ನಾವು ಪರಿಗಣನೆ ತೆಗೆದುಕೊಳ್ಬೇಕಾಗಿರೋದು ಅಮಾವಾಸ್ಯೆ ಹಿಂದಿನ ದಿವಸನೇ.
ಓಕೆ
ಸೊ ಹಾಗಾಗಿ ಇದು ನೆಗೆಟಿವ್ ಸಿಂಪ್ಟಮ್ಸ್ ಆಗಿ ಪ್ರಭಾವ ಹಿಂದಿನ ದಿವಸ ಆಗಿರುವಂಥದ್ದು ನಾವು ಕಾಣಬಹುದಾಗಿದೆ.
ಓಕೆ ಇನ್ನು ಇದೇ ಅಂದ್ರೆ ಮುಂದಿನ ಫೆಬ್ರವರಿ ಹನ್ನೆರಡಕ್ಕೆ Magha Masa ಕೂಡ ಶುರುವಾಗ್ತಿದೆ ಗುರುಗಳೇ.
ಹೌದು
ಆ ಮಾಘ ಮಾಸದ ಸ್ನಾನ ಕೂಡ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಈಗ ಕುಂಭಮೇಳ ನಡೀತಾನೆ ಇರುತ್ತೆ, ಆ ಸಮಯಕ್ಕೂ ಆ ಒಂದ್ ರೀತಿಯಾದಂಥ ಭಯ ಎಲ್ರಿಗೂ ಇದ್ದೇ ಇರುತ್ತೆ. ಯಾಕೆಂದ್ರೆ Magha Masa ಸ್ನಾನ ಮಾಡಬೇಕು, ಪವಿತ್ರ ಆಗ್ಬೇಕು ಅಂತ ಅವತ್ತು ಕೂಡ ಸಾಕಷ್ಟು ಜನ ಬರೋ ಸಾಧ್ಯತೆ ಇರುತ್ತೆ.
ಹೌದು.
ಸೊ ಅಂಥವರಿಗೆ ಮಾಘ ಮಾಸದ ಪ್ರಾಮುಖ್ಯತೆ ಬಗ್ಗೆ ಹೇಳೋದ್ರ ಜೊತೆಗೆ ಅವತ್ತಿನ ಸ್ನಾನದ ಬಗ್ಗೆ ಹೇಳೋದಾದ್ರೆ ಅಲ್ಲೇ ಹೋಗಿ ಸ್ನಾನ ಮಾಡಬೇಕು ಅಂತ ಏನಾದ್ರೂ ಇದೆಯಾ, ಅಥವಾ ಬೇರೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೋದಾ ಹೇಗೆ?
ಇಲ್ಲಿ ಪ್ರಯಾಗ್ರಾಜ್ ಅಂದರೆ ಕುಂಭಮೇಳ. ನಾವು ಗಮನಿಸಬೇಕಾಗಿರುವಂಥದ್ದಂದರೆ ಒಂದು ಪುರಾಣದಲ್ಲಿ ಕೊಟ್ಟಿರುವಂಥದ್ದು ಒಂದು ವಿಚಾರದಲ್ಲಿ ಅಮೃತ ಆ ಒಂದು ಹನಿ ಬಿತ್ತು ಅನ್ನುವಂಥದ್ದು ಒಂದು ಜಾಗ ಅಂತ ಒಂದು ಪ್ರತೀತಿ ಇರುವಂಥದ್ದು. ಅದಕ್ಕೆ ಹೆಚ್ಚು ಆದ್ಯತೆ ಕೊಡುವಂಥದ್ದು. ಅದಕ್ಕೆ ಈ Mouni Amavasye ದಿವಸನೇ ಹೆಚ್ಚು ಆ ಕುಂಭಮೇಳದಲ್ಲಿ ಆ ದಿನನೇ ಬಿದ್ದಿರುವಂಥದ್ದು ಅಂತ ಸ್ನಾನ ಮಾಡುವಂಥದ್ದು ಇರುತ್ತೆ. ಅದೇ ರೀತಿ ಕೆಲವು ಇನ್ನೊಂದು ಕೆಲವೊಂದು ದಿನಗಳನ್ನು ಅಷ್ಟೇ ಪವಿತ್ರತೆ ಉಂಟು ಮಾಡುವಂಥದ್ದು ಇರುತ್ತೆ. ಅದರಲ್ಲಿ ಮೂರನೇ ತಾರೀಕು ಮೂರನೇ ತಾರೀಕು ಅಂತ ಹೇಳಿದ್ರೆ ನಾವು ಯಾವಾಗಲೂ ಅಷ್ಟೇ ವಸಂತ ಪಂಚಮಿ ಅಂತ ಆಚರಣೆ ಮಾಡ್ತೀವಿ. ಈ ವಸಂತ ಪಂಚಮಿ ದಿವಸನೂ ಹೆಚ್ಚು ಜನ ಸೇರುವಂಥದ್ದು ಸಾಧ್ಯತೆ ಇರುತ್ತೆ. ಮತ್ತು ಹನ್ನೆರಡನೇ ತಾರೀಕು ಅಂದರೆ ಫೆಬ್ರವರಿ ಹನ್ನೆರಡನೇ ತಾರೀಕು ಸಹ ಏನಾಗುತ್ತೆ, ಈ ಮಾಘ ಮಾಸದಲ್ಲಿ ಮಾಘ ಸ್ನಾನ ಅನ್ನುವಂಥದ್ದು ಅತಿ ಪವಿತ್ರವಾದಂಥದ್ದು. ಯಾಕಂತ ಹೇಳಿದ್ರೆ ಇಲ್ಲಿ Magha Masa ನಾವು ವರ್ಷಕ್ಕೊಂದ್ಸತಿ ನದಿ ಸ್ನಾನ ಮಾಡಬೇಕು ಅನ್ನುವಂಥ ಶಾಸ್ತ್ರ ಇದೆ. ಗಂಗಾ ಸ್ನಾನ ಹತ್ತಿರದಲ್ಲಿದ್ದರೆ ಅದು ಇನ್ನಷ್ಟು ಪುಣ್ಯ ಪ್ರಾಪ್ತಿ ಆಗುವಂಥದ್ದು ಇರುತ್ತೆ. ಹಾಗಾಗಿ ಅಲ್ಲೇ ಹೋಗಿ ಸ್ನಾನ ಮಾಡಬೇಕು ಅನ್ನುವಂಥದ್ದು ಏನು ಜಾಸ್ತಿ ನೀವು ಹೋಗಲೇಬೇಕು, ಅದೇನೋ ಪವಿತ್ರವಾದಂಥದ್ದು ನಮಗೆ ಬೇಗ ಫಲಗಳು ಕೊಟ್ಬಿಡುತ್ತೆ ಅನ್ನುವಂಥದ್ದು ಏನಿಲ್ಲ. ನಾವು ಮನೆಯಲ್ಲಿಯೂ ಸಹ ಒಂದು ಪ್ರಾರ್ಥನೆ ಮಾಡಿಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇ ಸಮ್ಮಿದಂ ಕುರು ಅನ್ನುವಂಥ ಮಂತ್ರವನ್ನು ಹೇಳಿ ಸ್ನಾನ ಮಾಡಿದ್ರೇನು ಆಗುತ್ತೆ. ಅಥವಾ ಹತ್ತಿರದಲ್ಲಿ ನಮ್ಮ ಕರ್ನಾಟಕದ ಸಮೀಪದಲ್ಲಿ ಎಷ್ಟೋ ನದಿಗಳಿದ್ದಾವೆ. ಈಗ ಬೆಂಗಳೂರು ಸಮೀಪ ಅಂತ ಹೇಳಿದ್ರೆ ಕಾವೇರಿ ನದಿ ಆಗ್ಬೋದು, ಭದ್ರಾವತಿ ಆಗ್ಬೋದು. ಸಮೀಪದಲ್ಲಿ ಹೋಗಿ ಸ್ನಾನ ಮಾಡಿ ನದಿ ಪೂಜೆ ಮಾಡೋದು ಬಹಳ ಶ್ರೇಷ್ಠವಾದಂಥದ್ದು. ಮತ್ತು ಅದ್ರ ಜೊತೆಗೆ ಈ ಮಾಘ ಮಾಸದಲ್ಲಿ ಬರುವಂಥದ್ದು ಗಂಗಾ ಸ್ನಾನನೂ ಇದಕ್ಕಿಂತ ಹೆಚ್ಚು ಫಲಗಳನ್ನು ಕೊಡುವಂಥದ್ದಿರುತ್ತೆ. ಆದರೆ ಸಾಧ್ಯವಾಯಿತು ಅಂತ ಹೇಳಿದ್ರೆ ಹೋಗಿ ಮಾಡಬಹುದು. ಆದರೆ ಇಲ್ಲಿ ಇಶ್ ಎಷ್ಟೊಂದು ಜನ ಬರೋದ್ರಿಂದ ಅಲ್ಲಿ ಸ್ನಾನಕ್ಕೇನೆ ತೊಂದರೆ ಆಗುತ್ತೆ, ಮತ್ತು ನಮ್ಮ ಪ್ರಾಣಕ್ಕೆ ತೊಂದರೆ ಆಗುವಂಥದ್ದು ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ಆದಷ್ಟು ಮನೆ ಹತ್ರನೇ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು.
ಹೌದು, ಯಾಕೆಂದ್ರೆ ಈಗ ಮೊನ್ನೆ ಆದಂಥ ಘಟನೆ ನೋಡಿದ್ರೆ ಎಲ್ರಿಗೂ ಒಂದ್ ರೀತಿ ಆತಂಕ ಆಗುತ್ತೆ.
ಹೌದು,
ಸೊ ಇಂಥ ಟೈಮ್ನಲ್ಲೇ ಅಲ್ಲಿ ಹೋಗಿ ರಿಸ್ಕ್ ತೆಗೆದುಕೊಳ್ಳೋದ್ರ ಬದಲು ಬೇರೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಅನ್ಸುತ್ತೆ.
ಮಾಡ್ಕೋಬಹುದು. ಈ ವಸಂತ ಪಂಚಮಿ ಅನ್ನೋದನ್ನು ಅಷ್ಟೇ ಶ್ರೇಷ್ಠ.
ಹಾ
ವಸಂತ ಪಂಚಮಿ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ.
ಹಾ
ಈ ಸರಸ್ವತಿಯಲ್ಲಿ ಸಂಗಮನ ಆಗ್ತಾ ಇರುವಂಥದ್ದು ನಾವು ನೋಡ್ಬೋದು, ನದಿ.
ಓಕೆ ಹಾ
ಸೊ ಸರಸ್ವತಿ ಸಾನ್ನಿಧ್ಯ ಇರುವಂಥದ್ದು ಜಾಗ ಆಗಿರುತ್ತೆ. ಮತ್ತೆ ಹಾಗಾಗಿ ಸರಸ್ವತಿ ವಿದ್ಯಾರ್ಥಿಗಳಿಗೆ ಮತ್ತೆ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳು, ಮತ್ತೆ ನೆನಪಿನ ಶಕ್ತಿ ಕುಂಠಿತ ಇಂಥವರೆಲ್ಲ ಆ ಸಂದರ್ಭದಲ್ಲಿ ವಸಂತ ಪಂಚಮಿಯಲ್ಲಿ ಸ್ನಾನ ಮಾಡಿದ್ರೂ ಬಹಳ ಶ್ರೇಷ್ಠವಾದಂತಹ ದಿನ ಅಂತಲೂ ಹೇಳಬಹುದು.
ಓಕೆ
ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಸಮಸ್ಯೆ ತಂದಿಟ್ಕೊಳ್ಳೋದಕ್ಕಿಂತ ಸಮೀಪದಲ್ಲಿ ಹೋಗಿ ನಾವು ಸ್ನಾನ ಮಾಡೋದು ಒಳ್ಳೆಯದು.
ಹೌದು ಹೌದು ನಿಜ.
ಈಗಾಗಲೇ ಎಲ್ಲ ಮಾಧ್ಯಮಗಳಲ್ಲಿ ಬಹಳ ಪವಿತ್ರ ಹಾಗೆ ಹೇಗೆ ಅಂತ ಹೇಳಿದಾಗ ಎಲ್ಲರಿಗೂ ಆಸೆ ಇರುತ್ತೆ, ಏನು ನೂರ ನಲ್ವತ್ನಾಲ್ಕು ವರ್ಷಕ್ಕಂತೆ ಒಂದು ಸರ್ತಿ ಬರೋದು, ನಾವು ಇರ್ತೀವೋ ಇಲ್ವೋ ಅನ್ನುವಂಥದ್ದು ಬಹಳ ಚಿಕ್ಕ ನಮ್ಮ ಕುಟುಂಬದಲ್ಲಿನೂ ಅಷ್ಟೇ, ಏ ನೋಡಪ್ಪ ನೂರ ನಲ್ವತ್ನಾಲ್ಕು ವರ್ಷ ಅಂತೆ ನನ್ನ ಕರ್ಕೊಂಡು ಹೋಗ್ಬಿಡು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏಳೆಂಟು ಕಿಲೋಮೀಟರ್ ನಡೆಯುವಂಥ ಪರಿಸ್ಥಿತಿ ನಾವು ನೋಡುವಂಥದ್ದಿದೆ.
ಹೌದು.
ಅಲ್ಲಿ ಬಹಳ ಸಮಸ್ಯೆಗಳು ಉಂಟಾಗ್ತಾದೆ. ರಿಸ್ಕ್ ತಗೊಳ್ಳೋದಕ್ಕಿಂತ ಮನೆ ಹತ್ರನೇ ಎಲ್ಲಾದರೂ ನದಿ ಇತ್ತು ಅಂದ್ರೆ ಸ್ನಾನ ಮಾಡಿ ನದಿಗೆ ಒಂದು ಪ್ರಾರ್ಥನೆ ಮಾಡೋದು ಬಹಳ ಒಳ್ಳೆಯದು.
ಓಕೆ, ಯಾಕೆ ಅಂದರೆ ಕುಂಭಮೇಳಕ್ಕೆ ಹೋಗಿ ಬಂದವರು ತುಂಬ ಜನ ಹೇಳ್ತಿದ್ದಾರೆ, ಪರ್ಟಿಕ್ಯುಲರ್ ಆಗಿ ಈ ಒಂದು ವೀಕ್ ಒಂದು ಹತ್ತು ದಿನಗಳ ಕಾಲ ಯಾರೂ ಅಲ್ಲಿಗೆ ಹೋಗೋ ಪ್ಲ್ಯಾನ್ ಮಾಡ್ಕೊಳ್ಬೇಡಿ, ಸ್ವಲ್ಪ ಪೋಸ್ಟ್ಪೋನ್ ಮಾಡಿ. ಏಕೆಂದರೆ ಈಗ ತುಂಬ ಕ್ರೌಡ್ ಇದೆ. ಜೊತೆಗೆ ನೀವು ಹೇಳ್ದ ಹಾಗೆ ಈಗ Mouni Amavasye ಮುಗೀತು, ನೆಕ್ಸ್ಟ್ ಮಾಘ ಮಾಸಕ್ಕೂ ಪುಣ್ಯ ಸ್ನಾನ ಅಂತ ಹೇಳಿ ಬಹಳಷ್ಟು ಮಂದಿ ಅಲ್ಲಿಗೆ ಹೋಗ್ತಾರೆ.
ಹೌದು
ಅಂದರೆ ಒಂದು ರೀತಿ ರಿಸ್ಕ್ ಇದ್ದೇ ಇರೋದ್ರಿಂದ ಒಂದಷ್ಟು ಪ್ಲ್ಯಾನ್ ಮಾಡಿಕೊಂಡು ಹೋದರೆ ಒಳ್ಳೇದು ಅಂತ ಅನ್ಸುತ್ತೆ.
ಹೌದು ಹೌದು. ಈ Mouni Amavasye ಕೇವಲ ಹತ್ತು ಪರ್ಸೆಂಟ್ ಮಾತ್ರನೇ ಫಲ.
ಹ್ಮ್ ಹಾಂ ಹಾಂ
ಮಾಘ ಸ್ನಾನ ಅನ್ನೋದು ತೊಂಬತ್ತು ಪರ್ಸೆಂಟ್ ಇನ್ನೂ ಬಾಕಿ ಇದೆ. ಯಾಕಂದ್ರೆ ಅಷ್ಟು ಪವಿತ್ರವಾದಂತಹ ಸ್ನಾನ ಮಾಘ ಸ್ನಾನ.
ಓಕೆ ಓಕೆ ಓಕೆ
ಮಾಘ ಹುಣ್ಣಿಮೆ ಬಂತು ಅಂದರೆ ಎಷ್ಟು ಜನ ಮನೆಯಲ್ಲಿರೋರೆಲ್ಲ ಎಲ್ಲೋ ಒಂದು ಕಡೆ ನದಿಯಲ್ಲಿ ಹೋಗಿ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡ್ಕೊ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂಥದ್ದು ಈ ಪ್ರಯಾಗ್ರಾಜ್ ನೂರ ನಲ್ವತ್ನಾಲ್ಕು ವರ್ಷಕ್ಕೊಂದ್ಸತಿ ಕುಂಭಮೇಳ ನಡೀತಾ ಇದೆ, ನಾವು ಹೋಗಲೇಬೇಕು ಅಂತ ಎಷ್ಟೋ ಜನ ಬುಕ್ ಮಾಡಿದ್ದಾರೆ, ಎಷ್ಟೋ ಜನ ಹೋಗಬೇಕು ಅಂತ ಒಂದು ವಿಚಾರಣೆ ಮಾಡಿ ಪ್ಲಾನ್ ಮಾಡ್ಕೊಂಡಿರುವಂಥವ್ರು ಇದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಹತ್ತು ಪರ್ಸೆಂಟ್ಗೆ ಇಷ್ಟಾಗಿದೆ ಅಂದರೆ ಈ ಮಾಘ ಮಾಸದಲ್ಲಿ ಬರುವಂತಹ ಹುಣ್ಣಿಮೆ ಮಾಘ ಸ್ನಾನ ಇನ್ನಷ್ಟು ತೊಂದರೆಗಳಾಗೋ ಸಾಧ್ಯತೆಗಳು ನಾವು ಕಾಣಬಹುದಾಗಿದೆ.
ಖಂಡಿತ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅದೇನೇ ಪ್ಲ್ಯಾನ್ ಇದ್ರೂ ಪರ್ಯಾಯ ವ್ಯವಸ್ಥೆಗಳು ಕೂಡ ಇರುತ್ತೆ. ಅಲ್ಲಿಗೆ ಹೋಗಬೇಕು ಅಂತೇನಿಲ್ಲ, ಹೋಗಿ ಹೋಗೋದು ಬೇಡ ಅಂತ ಹೇಳ್ತಾ ಇಲ್ಲ. ಬಟ್ ಅಲ್ಲಿನ ಸಿಚುವೇಶನ್ ಏನಿದೆ, ಹೋಗಬಹುದಾ, ಸೇಫಾ, ಇದೆಲ್ಲವನ್ನ ಯೋಚನೆ ಮಾಡಿ ಹೋದ್ರೆ ಒಳ್ಳೇದು ಅಂತ ಅನ್ಸುತ್ತೆ.